ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತಜಂಬೂಫಲ ಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ಶ್ರೀ ವಿಘ್ನೇಶ್ವರ ಪಾದಪಂಕಜಂ. ವಂದಿಪೆ ಶ್ರೀ ವಿಘ್ನರಾಜನೇ ಮಂದರತರ ಮಂದಹಾಸ ವದನನೇ ಭಕ್ತಿಯ ಪುಷ್ಪಗಳ ಅರ್ಪಿಸುವೆ ತವ ಪಾದಕ್ಕೆ.
ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ ನಿಯಮಿತ ಬೆಂಗಳೂರು, ಉಡುಪಿ ಜಿಲ್ಲಾ ಸಹಕಾರ ಯೂನಿಯನ್ ನಿಯಮಿತ ಉಡುಪಿ, ಮಂದರ್ತಿ ಸೇವಾ ಸಹಕಾರ ಸಂಘ ನಿಯಮಿತ ಮಂದರ್ತಿ ಹಾಗೂ ಸಹಕಾರ ಇಲಾಖೆ ಉಡುಪಿ ಜಿಲ್ಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ಎಪ್ಪತ್ತ ಒಂದನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಉದ್ಘಾಟನಾ ಸಮಾರಂಭದ ವೇದಿಕೆಯಲ್ಲಿ ಉಪಸ್ಥಿತರಿರುವ ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರುವ ನಮ್ಮ ಉಡುಪಿ ಜಿಲ್ಲಾ ಸಹಕಾರ ಯೂನಿಯನ್ನ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳದ ನಿರ್ದೇಶಕರಾಗಿರುವಂತಹ ಗೌರವಾನ್ವಿತರು ಹಾಗೂ ಸಹಕಾರ ರತ್ನ ಪುರಸ್ಕೃತರು ಶ್ರೀಯುತ ಬಿ ಜಯಕರ ಶೆಟ್ಟಿ ಇಂದ್ರಾಳಿ ಸರ್ ಇವರನ್ನ ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಮಂದರ್ತಿ ಇದರ ಅನುವಂಶಿಕ ಆಡಳಿತ ಮುಕ್ತೇಸರರು ಶ್ರೀ ಎಚ್ ಧನಂಜಯ ಶೆಟ್ಟಿ ಸರ್ ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ.
ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಸರ್ವ ಸಹಕಾರ ಸಂಘಗಳ ಸದಸ್ಯರೇ ಹಾಗೆ ಊರಿನ ಮಹನೀಯರೇ, ಈ ಒಂದು ಎಪ್ಪತ್ತೊಂದನೆಯ ಸಹಕಾರ ಸಪ್ತಾಹದ ಈ ಒಂದು ಉದ್ಘಾಟನಾ ಕಾರ್ಯಕ್ರಮ ನಮ್ಮಲ್ಲಿ ಪ್ರಾರಂಭಿಸಿ ಈ ವಾರ ಪರ್ಯಂತ ಸಹಕಾರ ಸಂಘಗಳ ಸಹಕಾರ ಸಪ್ತಾಹ ದೇಶದಾದ್ಯಂತ ಕಾರ್ಯಕ್ರಮಗಳೊಂದಿಗೆ ನಡೀಲಿಕ್ಕಿದೆ. ಯಶಸ್ವಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಂಥ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಎಲ್ಲ ಸಹಕಾರಿ ಸಂಘಗಳು ಇದರಲ್ಲಿ ಪಾಲ್ಗೊಳ್ಳುತ್ತವೆ. ಹಾಗೆ ಈ ಒಂದು ಸಪ್ತಾಹದ ಪ್ರಾರಂಭದ ಉದ್ಘಾಟನಾ ಕಾರ್ಯಕ್ರಮ ನಮಗೆ ಸಿಕ್ಕಿರುವುದು ಅಥವಾ ನಮ್ಮ ಸಂಸ್ಥೆಗೆ ಸಿಕ್ಕಿರುವುದು ಅಥವಾ ನಾವು ಮಾಡುವುದರಲ್ಲಿ ಕೂಡ ನಮಗೆ ಬಹಳ ಸಂತೋಷವಾಗ್ತಾ ಇದೆ. ನಮ್ಮ ಕರೆಗೆ ಓಗೊಟ್ಟು ತಾವೆಲ್ಲರೂ ಬಂದಿದ್ದೀರಿ. ಹಾಗೆ ನಮ್ಮ ಸಂಸ್ಥೆ ನೂರು ವರ್ಷಗಳ ಬದುಕಿ ತನ್ನ ಜೀವನದ ಪ್ರಯಾಣವನ್ನು ಮುಂದುವರಿಸ್ತದೆ. ಈ ಒಂದು ನೂರು ವರ್ಷ ಅಥವಾ ಈ ಒಂದು ಶತಮಾನೋತ್ಸವ ಆಚರಿಸುವಂಥ ಅಥವಾ ಅದರ ಕಾರ್ಯಕ್ರಮಗಳನ್ನು ನಡೆಸುವಂಥ ಒಂದು ಅವಕಾಶ ನಮ್ಮ ಆಡಳಿತ ಮಂಡಳಿಗೆ, ನೌಕರ ವರ್ಗದವರಿಗೆ ಸಿಕ್ಕಿದ್ದು ಬಹುಶಃ ನಮ್ಮ ಪೂರ್ವಜನ್ಮದ ಪುಣ್ಯ ಅಂತ ಭಾವಿಸ್ತೇನೆ. ಯಾಕಂತ ಹೇಳಿದರೆ ಈ ಶತಮಾನೋತ್ಸವ ಆಚರಿಸಲಿಕ್ಕೆ ನಾವು ಕೂಡ ಪುಣ್ಯ ಸಂಪಾದನೆ ಮಾಡಿರಬೇಕು. ಬಹುಶಃ ಈ ಒಂದು ವರ್ಷ ಸತತವಾಗಿ ನಾವು ಜನವರಿಯಿಂದ ಇಲ್ಲಿವರೆಗೆ ಇವತ್ತಿನ ಕಾರ್ಯಕ್ರಮ ಸೇರಿದರೆ ಹದಿನೇಳು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಹದಿನೇಳು ಕಾರ್ಯಕ್ರಮ ಕೂಡ ಯಶಸ್ವಿಯಾಗಿ ನಡೆಸಿದಂಥ ಆ ಹೆಮ್ಮೆ ನಮ್ಮ ಸಂಸ್ಥೆಗೆ ಇದೆ. ಶತಮಾನೋತ್ಸವ ಆಚರಣೆಯನ್ನ ಪ್ರಾರಂಭವನ್ನ ಜನವರಿ ಏಳರಂದು ಪ್ರಾರಂಭಿಸಿದ್ದೇವೆ. ಆ ಸಂದರ್ಭದಲ್ಲಿ ನಮ್ಮ ವ್ಯಾಪ್ತಿಗೆ ಬರುವಂಥ ಐದು ಗ್ರಾಮದಿಂದ ನೂರು ವರ್ಷ ದಾಟಿದವರನ್ನ ಮೂರು ಜನ ಆ ಸಮಯದಲ್ಲಿ ನಮಗೆ ಲಭ್ಯರಾದರು. ಆ ಮೂರು ಮಂದಿಯನ್ನ ಆ ಶತಮಾನೋತ್ಸವ ಪ್ರಾರಂಭದಲ್ಲಿ ಅವರನ್ನ ಕರೆಸಿ ಅವರನ್ನ ಗೌರವಿಸಿದ್ದೇವೆ. ಹಾಗೆ ನನಗೊಂದು ಮನಸ್ಸಿನಲ್ಲಿ ಈ ನೂರು ವರ್ಷದಲ್ಲಿ ನೂರು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಂಥ ಕೃಷಿ ಇರ್ಬೋದು, ಸಮಾಜ ಸೇವೆ ಇರ್ಬೋದು, ಇನ್ನಿಂಥ ನಿವೃತ್ತ ಯೋಧರಿರ್ಬೋದು, ಬೇರೆ ಬೇರೆ ಸಂಘ ಸಂಸ್ಥೆಯಲ್ಲಿ ದುಡಿದಂಥವ್ರು ಇರ್ಬೋದು. ಇದು ನನ್ನ ಮನಸ್ಸಿನಲ್ಲಿತ್ತು. ಯಾಕಂದ್ರೆ ನಾನು ಅದನ್ನು ಹೊರಗೆ ಹಾಕಲಿಲ್ಲ, ಮಾಡ್ಲಿಕ್ಕೆ ಆಗುತ್ತೋ ಇಲ್ವೋ ಅಂತ ನೂರು ಜನರನ್ನ ಈ ನಮ್ಮ ಸಂಸ್ಥೆಯಲ್ಲಿ ಗೌರವಿಸಬೇಕಂತ ಒಂದು ಮನಸ್ಸಿನಲ್ಲಿ ನಾನು ಕಲ್ಪನೆ ಮಾಡಿಕೊಂಡಿದ್ದೆ. ಆದರೆ ಬಹುಶಃ ಇವತ್ತಿನ ದಿನ ಸೇರಿ ಇವತ್ತಿನ ಏನು ನಾವು ಗೌರವಿಸ್ತೇವೆ ಅವರೆಲ್ಲ ಸೇರಿ ನೂರ ಏಳು ಮಂದಿಯನ್ನ ನಾವು ಈ ಸಂಸ್ಥೆಯಿಂದ ಗೌರವಿಸಲಾಗಿದೆ. ಹಾಗೆ ಬಹುಶಃ ನಾವು ಈ ಶತಮಾನೋತ್ಸವದ ಕಾರ್ಯಕ್ರಮದಲ್ಲಿ ನಮ್ಮ ವ್ಯಾಪ್ತಿಗೆ ಬರುವಂತಹ ಮೂರು ಪಂಚಾಯತ್ಗಳಿಗೆ ಕಂಪ್ಯೂಟರ್ಗಳನ್ನು ಒದಗಿಸಿಕೊಟ್ಟಿದ್ದೇವೆ. ಹಾಗೆ ನಮ್ಮ ಸಮೀಪದ ಪೊಲೀಸ್ ಠಾಣೆ, ಬ್ರಹ್ಮಾವರ ಆರಕ್ಷಕ ಠಾಣೆ ಕೂಡ ಕಂಪ್ಯೂಟರನ್ನು ಕೊಟ್ಟಿದ್ದೇವೆ. ಹಾಗೆ ನಾಲ್ಕು ಕಂಪ್ಯೂಟರ್ಗಳನ್ನು ವಿವಿಧ ಸಂಸ್ಥೆಗಳಿಗೆ ನೀಡಿದ್ದೇವೆ. ಹಾಗೆ ನಮ್ಮ ಸಹಕಾರಿ ಸಂಸ್ಥೆಯಾದಂಥ ಕುಂದಾಪುರ ಎ ಆರ್ ಆಫೀಸಿಗೆ ಒಂದು ಇನ್ವರ್ಟರ್ ಕೂಡ ಕೊಟ್ಟಿದ್ದೇವೆ. ಬೇರೆ ಬೇರೆ ಸಮಾಜಮುಖಿ ಕಾರ್ಯಕ್ರಮ ಕೂಡ ಮಾಡಿದ್ದೇವೆ. ಸುಮಾರು ಅರವತ್ತು ಮಿಕ್ಕಿ ಅರವತ್ತು ಸಾವಿರಕ್ಕೂ ಮಿಕ್ಕಿ ವಿವಿಧ ಅಶಕ್ತರಿಗೆ ಸಹಾಯವನ್ನು ಒದಗಿಸಿದ್ದೇವೆ. ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ ಒಂದು ಲಕ್ಷಕ್ಕೂ ಮಿಕ್ಕಿ ಸಹಾಯವನ್ನು ಮಾಡಿದ್ದೇವೆ. ಪ್ರತಿಭಾ ಪುರಸ್ಕಾರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಎರಡು ಲಕ್ಷದ ಮೂವತ್ತು ಸಾವಿರಕ್ಕೂ ಈ ಒಂದು ವರ ಈ ವರ್ಷದಲ್ಲಿ ನಾವು ನೀಡಿದ್ದೇವೆ. ಹೀಗೆ ಬಹುಮುಖ ಸಮಾಜ ಸೇವೆಯಲ್ಲಿ ನಮ್ಮ ಸಂಸ್ಥೆಯನ್ನು ತೊಡಗಿಸಿಕೊಂಡು ಸಮಾಜದ ಒಟ್ಟಿಗೆ, ಸಮಾಜದ ನಮ್ಮ ಐದು ಗ್ರಾಮದ ರೈತರೊಂದಿಗೆ, ಬೇರೆ ಬೇರೆ ಕುಲಬೊಕ್ಕಸಗಳೊಂದಿಗೆ ನಮ್ಮ ಸಹಕಾರ ಸಂಘವನ್ನು ನಡೆಸಿಕೊಂಡು ಅವರೆಲ್ಲರ ಕಷ್ಟ ಸುಖದಲ್ಲಿ ಭಾಗಿಯಾದಂತಹ ಈ ನಮ್ಮ ಸಂಸ್ಥೆ ನೂರನೇ ವರ್ಷದಲ್ಲಿ ಪ್ರಾರಂಭ ಪಾದಾರ್ಪಣೆ ಮಾಡ್ತಾ ಇದೆ. ಹಾಗೆ ಜನವರಿ ಒಂದರಿಂದ ನೂರ ಒಂದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಬಹುಶಃ ಈ ಒಂದು ನೂರು ವರ್ಷಗಳ ಇತಿಹಾಸ ಹೊಂದಿರುವಂತಹ ನಮ್ಮ ಸಂಸ್ಥೆ, ಈ ಸಂಸ್ಥೆಯನ್ನು ಬೆಳೆಸಿದಂತಹ, ಪ್ರಾರಂಭಿಸಿದಂತಹ ನಮ್ಮ ಹಿಂದಿನ ಎಲ್ಲ ಆಡಳಿತ ಮಂಡಳಿ ಇರ್ಬೋದು, ಅಧ್ಯಕ್ಷರಿರ್ಬೋದು, ನೌಕರ ವರ್ಗ ಇರ್ಬೋದು, ಊರಿನ ಮಹನೀಯರಿರ್ಬೋದು, ಕಟ್ಟಿ ಬೆಳೆಸಿದಂತಹ ಸಂಸ್ಥೆಯನ್ನ ಇನ್ನಷ್ಟು ಎತ್ತರಕ್ಕೆ ಬೆಳೆಸುವಂತಹ ಒಂದು ಜವಾಬ್ದಾರಿ ನಮ್ಮ ಮೇಲಿರುವುದರಿಂದ ಆ ಕಾರ್ಯದಲ್ಲಿ ಮುಂದೆ ಕೂಡ ನಾನು ಪ್ರಯತ್ನ ಮಾಡ್ತೇನೆ ಅಂತ ಹೇಳಿ ನಿಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಈ ದಿನ ಎಪ್ಪತ್ತೊಂದನೇ ಸಹಕಾರ ಸಪ್ತಾಹವು ಅಖಿಲ ಭಾರತ ಮಟ್ಟದಲ್ಲಿ ನಡೆಯುತ್ತಾ ಇದೆ. ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲ, ಉಡುಪಿ ಜಿಲ್ಲಾ ಸಹಕಾರ ಯೂನಿಯನ್ ಹಾಗೂ ಶತಮಾನೋತ್ಸವವನ್ನು ಆಚರಿಸುತ್ತಿರುವ ಮಂದರ್ತಿ ಸೇವಾ ಸಹಕಾರಿ ಸಂಘದ ಸಹಯೋಗದೊಂದಿಗೆ ಈ ದಿನ ಉಡುಪಿ ಜಿಲ್ಲೆಯ ಏಳು ದಿನಗಳ ಪ್ರಾರಂಭವಾಗಿ ಉಡುಪಿ ಜಿಲ್ಲೆಯಲ್ಲಿ ಮಂದರ್ತಿ ಸೇವಾ ಸಹಕಾರ ಸಂಘದಲ್ಲಿ ಈ ದಿನ ದೀಪ ಬೆಳಗಿ ರಥಕ್ಕೆ ಚಾಲನೆ ಕೊಟ್ಟು ಉದ್ಘಾಟನೆಯಾಗಿದೆ. ಈ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಯೂನಿಯನ್ನಿನ ಅಧ್ಯಕ್ಷರಾದ ಜಯಕರ್ ಶೆಟ್ಟಿ ಇಂದ್ರಾಳಿಯವರೇ, ಸಂಘದ ಅಧ್ಯಕ್ಷರಾದ ಗಂಗಾ ಗಂಗಾಧರ ಶೆಟ್ಟಿಯವರೇ ಹಾಗೂ ಮಂದರ್ತಿ ದೇವಸ್ಥಾನದ ಆಡಳಿತ ಮುಕ್ತೇಶ್ವರರಾದ ಧನಂಜಯ ಶೆಟ್ಟರೆ, ಹಿರಿಯರಾದ ವಿಠಲ್ ಶೆಟ್ಟರೆ ಹಾಗೂ ನನ್ನ ಅಧಿಕಾರಿಯಾಗಿರುವ ಇಂದಿನ ಶ್ರೀ ಲಾವಣ್ಯ ಅವರೇ, ಶ್ರೀಮತಿ ಲಾವಣ್ಯ ಅವರೇ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರ ಎಲ್ಲ ಗಣ್ಯರ ಗಣ್ಯರಾದ ನಿರ್ದೇಶಕರೇ, ಯೂನಿಯನ್ನಿನ ನಿರ್ದೇಶಕರೇ, ವೇದಿಕೆಯ ಮುಂಭಾಗದಲ್ಲಿರುವ ವಿವಿಧ ಸಹಕಾರ ಸಂಘಗಳ ನಿರ್ದೇಶಕರೇ, ಅಧ್ಯಕ್ಷರೇ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳೇ ಹಾಗೂ ವಿಶೇಷವಾಗಿ ಬಂದಿದ್ದ ಆಮಂತ್ರರೇ ಹಾಗೂ ನಿವೃತ್ತ ನೌಕರರೇ, ಈ ಸಹಕಾರ ಕ್ಷೇತ್ರ ಎಂಬುದು ಅಗಾಧವಾದ ಕ್ಷೇತ್ರ. ನಾವು ದೈನಂದಿನ ವ್ಯವಹಾರದಲ್ಲಿಯೂ ಸಹಕಾರದಲ್ಲಿಯೇ ನಮ್ಮ ಕೆಲಸಗಳನ್ನು ಮಾಡ್ತೇವೆ. ಉಡುಪಿ ಜಿಲ್ಲೆಯಲ್ಲಿ ಏಳ್ನೂರಕ್ಕೂ ಮಿಕ್ಕಿ ಸಹಕಾರ ಸಂಘಗಳಿವೆ. ನಾಲ್ಕು ಸಾವಿರಕ್ಕೂ ಮಿಕ್ಕಿ ನಮ್ಮ ನೌಕರರಿದ್ದಾರೆ. ಯಾಕಂದರೆ ಉಡುಪಿ ಜಿಲ್ಲೆಯು ಬ್ಯಾಂಕಿನ ತವರು. ನಮ್ಮಲ್ಲಿ ಉಡುಪಿ ಜಿಲ್ಲೆಯ ಜನರಲ್ಲಿ ಬ್ಯಾಂಕಿಂಗ್ ವ್ಯವಹಾರವು ರಕ್ತಗತವಾಗಿ ಬಂದಿದೆ. ಹಲವಾರು ಬ್ಯಾಂಕುಗಳು ನಮ್ಮಲ್ಲಿಯೇ ಹುಟ್ಟಿ ಬೇರೆ ಅಂತ ರಾಷ್ಟ್ರೀಕರಣವಾಗಿ ಬೇರೆ ಬ್ಯಾಂಕುಗಳು ವಿಲೀನವಾಗಿದೆ. ಆದರೆ ಅದೇ ರೀತಿ ನಮ್ಮ ಸಹಕಾರದಲ್ಲಿ ನಾವು ನೋಂದಣಿ ಮಾಡಿದಂಥ, ಸಹಕಾರ ಇಲಾಖೆಯಲ್ಲಿ ನೋಂದಣಿ ಮಾಡಿದಂಥ ಹೆಚ್ಚಿನ ಸಹಕಾರ ಸಂಘಗಳು, ಸೌಹಾರ್ದ ಸಹಕಾರ ಸಂಘಗಳು ಉತ್ತಮ ರೀತಿಯಲ್ಲಿ ನಡೀತಿದೆ. ಎಲ್ಲರಿಗೂ ಈ ಸಹಕಾರ ಸಂಘಗಳಿಂದ ಪ್ರಯೋಜನವಾಗಿದೆ. ಪರೋಕ್ಷವಾಗಿ ಉದ್ಯೋಗ ಸೃಷ್ಟಿಯಾಗಿದೆ, ಪ್ರತ್ಯಕ್ಷವಾಗಿ ಉದ್ಯೋಗ ಸೃಷ್ಟಿಯಾಗಿದೆ, ಪರೋಕ್ಷವಾಗಿ ಹಲವಾರು ಜನರಿಗೆ ಉದ್ಯೋಗ ಮಾಡಲು ಸಾಲವನ್ನು ಕ್ಲಪ್ತ ಸಮಯದಲ್ಲಿ ನೀಡಿ ನಮ್ಮ ಜಿಲ್ಲೆಯ ಎಲ್ಲ ಸಹಕಾರ ಸಂಘಗಳು ಒಂದು ರಾಷ್ಟ್ರ ಮಟ್ಟ, ರಾಜ್ಯ ಮಟ್ಟದಲ್ಲೇ ಉಡುಪಿ ಜಿಲ್ಲೆ ಹೆಸರುವಾಸಿಯಾಗಿದೆ. ಇದಕ್ಕೆಲ್ಲ ನೀವು ಉತ್ತಮವಾದ ಆಡಳಿತ ಮಂಡಳಿ ಹಾಗೂ ಆಯಾಯ ಸಂಘದ ನೌಕರರು.
ಸಹಕಾರ ಸಪ್ತಾಹ ಅನ್ನೋದು ಒಂದು ಸಹಕಾರ ಕ್ಷೇತ್ರ ಅನ್ನೋದು ಒಂದು ಎಷ್ಟು ಇತಿಹಾಸವನ್ನ ಹೊಂದಿರತಕ್ಕಂಥದ್ದು. ಹಾಗೆ ಸಹಕಾರ ಕ್ಷೇತ್ರ ಇಂದು ಎಲ್ಲ ಕ್ಷೇತ್ರಗಳಲ್ಲಿ ತನ್ನ ವಿಸ್ತಾರವಾದಂತಹ ವ್ಯಾಪ್ತಿಯನ್ನ ಹಮ್ಮಿಕೊಂಡಿದೆ. ಯಾಕಂತಂದ್ರೆ ಶೈಕ್ಷಣಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಸಹಕಾರ ಕ್ಷೇತ್ರ ಇಂದು ನಮ್ಮೆಲ್ಲರ ಜೀವನದ ಒಂದು ಅವಿಭಾಜ್ಯ ಅಂಗವಾಗಿ ಸಹಕಾರ ಕ್ಷೇತ್ರದಲ್ಲಿ ನಾವೆಲ್ಲರೂ ಇಂದು ತೊಡಗಿಸ್ಕೊಂಡಿದ್ದೀವಿ. ಯಾಕಂತ ಅಂದ್ರೆ ಸಹಕಾರಿ ಕ್ಷೇತ್ರ ನಾವು ಅದರಲ್ಲೂ ಉಡುಪಿ ಜಿಲ್ಲೆಯಲ್ಲಿ, ಉಡು-, ಅವಿಭಜಿತ ದಕ್ಷಿಣ ಜಿಲ್ಲೆಯಲ್ಲಿ ಸಹಕಾರ ಸಂಘಗಳು ಇಂದು ಸದೃಢವಾಗಿ, ಆರ್ಥಿಕವಾಗಿ ಸದೃಢವಾಗಿ ರೈತ, ರೈತರ ಶ್ರೇಯೋಭಿವೃದ್ಧಿಗಾಗಿ ದುಡಿತಾ ಇದ್ದಾವೆ. ಹಾಗೆ ಅರುಣ್ ಕುಮಾರ್, ನಿವೃತ್ತ ಸಹಕಾರ ಸಂಘಗಳ ಅರುಣ್ ಕುಮಾರ್ ಅವರು ಹೇಳಿದ ರೀತಿಯಲ್ಲಿ ಇಂದು ಸ-, ನಮ್ಮ ಸಹಕಾರ ಸಂಘಗಳು ಸಾವಿರಾರು ವಿದ್ಯಾವಂತರಿಗೆ ಉದ್ಯೋಗಾವಕಾಶಗಳನ್ನ ಕಲ್ಪಿಸಿದೆ. ಯಾಕಂತ ಅಂದ್ರೆ ಇಂದು ನಮ್ಮ ದೇಶದಲ್ಲಿ ನಿರುದ್ಯೋಗ ಹೆಚ್ಚಾಗಿ ಕಾಡ್ತಾ ಇದೆ. ಆದ್ರೆ ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಹಕಾರ ಸಂಘಗಳು ಹೆಚ್-, ಹೆಚ್ಚು ವಿದ್ಯಾವಂತರಿಗೆ ಉದ್ಯೋಗಾವಕಾಶಗಳನ್ನ ಕಲ್ಪಿಸಿ ಅವರಿಗೆ ಉತ್ತಮವಾದ ವೇತನವನ್ನ ನೀಡ್ತಾ ಇದೆ. ಇದಕ್ಕೆ ಕಾರಣ ಸಹಕಾರ ಸಂಘಗಳು ಆರ್ಥಿಕವಾಗಿ ಸದೃಢವಾಗಿರೋದೇ ಕಾರಣ. ಯಾಕಂತ ಅಂದ್ರೆ ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಹಕಾರಿ ಧುರೀಣರುಗಳು, ಹಿರಿಯ ಸಹಕಾರಿಗಳು ಪಾರದರ್ಶಕವಾಗಿ ಬದ್ಧತೆಯಿಂದ ಸಹಕಾರ ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರೋದ್ರಿಂದ ಇಂದು ಸಹಕಾರ ಕ್ಷೇತ್ರ ಇಷ್ಟು ಹೆಮ್ಮರವಾಗಿ, ಸಹಕಾರ ರಂಗ ಇಷ್ಟು ಸದೃಢವಾಗಿ, ಯಾಕಂತ ಅಂದ್ರೆ ನಮ್ಮ ಕರಾವಳಿ ಭಾಗದಲ್ಲಿ ಸಹಕಾರ ಕ್ಷೇತ್ರ ಇಷ್ಟು ಸದೃಢವಾಗಿ ಬೆಳೆದು ರಾಜ್ಯ ಮಟ್ಟದಲ್ಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಹೆಸರನ್ನ ಪಡೆದಿಕ ಪಡ್-, ಪಡ್ಕೊಂಡಿದೆ. ಹಾಗೆ ಸಹಕಾರ ಸಂಘಗಳು ಇಂದು ಸದೃಢವಾಗಿ ಬೆಳೆದಿದೆ. ಹಾಗೆ ವಿದ್ಯಾವಂತರಿಗೆ ಪ್ರತಿಭಾ ಪುರಸ್ಕಾರ ನೀಡ್ತಕ್ಕಂತಹದ್ದಿರ್ಬೋದು, ಸಾಮಾಜಿಕ ಕೇವಲ ಲಾಭ ಗಳಿಸೋ ಉದ್ದೇಶ ಮಾತ್ರ ಹೊಂದಿರದೆ ಆರ್ಥಿಕವಾಗಿ ಸದೃಢವಾಗಿ ಹಾಗೆ ಸಾಮಾಜಿಕ ಕಳಕಳಿಯನ್ನ ಹೊಂದಿರತಕ್ಕಂತಹ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಸಹಕಾರ ಸಂಘಗಳು ಇಂದು ಮುನ್ನಡೀತಾ ಇದ್ದಾವೆ. ಹಾಗೆ ಆ, ಇನ್- ಇಲ್- ಇವತ್ತು ಏನು ಎಪ್ಪತ್ತೊಂದನೇ ಸಹಕಾರ ಅಖಿಲ ಭಾರತ ಸಹಕಾರ ಸಪ್ತಾಹವನ್ನು ಹಮ್ಮಿಕೊಂಡಿದ್ದೇವೆ. ಈ ಸಹಕಾರ ಸಪ್ತಾಹ ಯಶಸ್ವಿಯಾಗಿ ಮುನ್ನಡೆಯಲಿ. ಏಳು ದಿನವೂ ಕೂಡ ಸಹಕಾರ ಸಪ್ತಾಹ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಿ. ಹಾಗೆ ಏನು ಹದಿನಾರನೇ ತಾರೀಕು ಮಂಗಳೂರಿನಲ್ಲಿ ರಾಜ್ಯ ಮಟ್ಟದ ಅಖಿಲ ಭಾರತ ಸಹಕಾರ ಸಪ್ತಾಹವನ್ನು ಹಮ್ಮಿಕೊಂಡಿದ್ದೇವೆ. ಅದ್ರಲ್ಲಿ ಅದರಲ್ಲಿ ತಾವೆಲ್ಲರೂ ಸಕ್ರಿಯವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಹಕಾರ ಸಪ್ತಾಹವನ್ನು ಯಶಸ್ವಿಗೊಳಿಸಿ ಎಂದು ಈ ಮೂಲಕ ಕೋರುತ್ತಾ.
ಇವತ್ತಿನ ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಈ ಉದ್ಘಾಟನಾ ಸಮಾರಂಭ ಅತ್ಯಂತ ಪವಿತ್ರವಾದಂಥ ಧಾರ್ಮಿಕ ಕ್ಷೇತ್ರದಲ್ಲಿ ಈಗ ತಾನೇ ಉದ್ಘಾಟನೆಗೊಂಡಿದೆ. ಇಂದಿನ ಸಹಕಾರಿ ಸಪ್ತಾಹದ ಉದ್ಘಾಟನೆಯನ್ನು ನಮ್ಮೆಲ್ಲರ ಹಿರಿಯರು, ಧಾರ್ಮಿಕ ಮುಖಂಡರು ಆದಂಥ ಶ್ರೀ ಕ್ಷೇತ್ರ ಮಂದಾರ್ತಿ ದುರ್ಗಾ ಪರಮೇಶ್ವರಿ ಅಮ್ಮನವರ ಆಡಳಿತ ಮುಕ್ತೇಶ್ವರಾಗಿರುವಂಥ ಧನಂಜಯ ಕಣ್ಣನವರೇ, ಇವತ್ತಿನ ಸಭಾಧ್ಯಕ್ಷತೆ ವಹಿಸಿರುವವರು ನಮ್ಮೆಲ್ಲ ಹಿರಿಯರು ಅಂದರೆ ಸಹಕಾರಿ ಕ್ಷೇತ್ರದಲ್ಲಿ ಮತ್ತು ನನ್ನ ಆತ್ಮೀಯ ಸ್ನೇಹಿತರಾದಂಥ ಬಿ ಜಯಕರ್ ಶೆಟ್ಟಿ ಇಂದ್ರಾಳಿಯವರೇ, ಶ್ರೀ ದುರ್ಗಾ ಪರಮೇಶ್ವರಿ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿ ನಿಂತಿರುವಂತಹ ಸಹಕಾರಿ ಸಂಸ್ಥೆ ಮಂದಾರ್ತಿ ಸಹಕಾರಿ ಸಂಸ್ಥೆ, ಇದರ ಅಧ್ಯಕ್ಷರಾದಂಥ ಶ್ರೀ ಎಚ್ ಗಂಗಾಧರ್ ಶೆಟ್ಟಿಯವರೇ, ಸಹಕಾರಿ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿ ವರ್ಗದವರೇ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಹಿರಿಯ ಸಹಕಾರಿ ಧುರೀಣರೇ ಹಾಗೂ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ನನ್ನ ಸಹಕಾರಿ ಸನ್ಮಿತ್ರರೇ, ನನಗೆ ಈ ವಿಷಯ ಕೊಟ್ಟಾಗ ಒಂದು ಸ್ವಲ್ಪ ಅಂಜಿಕೆ ಆಗಿತ್ತು. ಒಂದು ಶಿಕ್ಷಣ ವಲಯದಲ್ಲಿ ಸುಮಾರು ಮೂವತ್ತೈದು ವರ್ಷಗಳ ಕಾಲ ಸೇವೆ ಸಲ್ಲಿಸಿದಂತ ಒಬ್ಬ ಪ್ರಾಧ್ಯಾಪಕನಿಗೆ ಸಹಕಾರಿ ಕ್ಷೇತ್ರದ ಬಗ್ಗೆ ಒಂದು ದಿಕ್ಸೂಚಿ ಉಪನ್ಯಾಸ ನೀಡಬೇಕಂತ ಹೇಳಿ ತಾವೆಲ್ಲರೂ ನಿರ್ಧಾರ ಮಾಡಿದ್ದೀರಿ. ನಾನು ಯಾಕೆ ಸ್ವಲ್ಪ ಹಿಂಜರಿಕೆ ಆಯಿತು ಕೇಳಿದ್ರೆ, ಈ ಸಹಕಾರಿ ಕ್ಷೇತ್ರದಲ್ಲಿ ಅಪ್ರತಿಮವಾದಂತಹ ಸೇವೆಯನ್ನು ಸಲ್ಲಿಸಿ ಇದರ ಎಲ್ಲ ಅನುಭವವನ್ನು ಪಡೆದಂತಹ ಹಿರಿಯರು ನಮ್ಮ ಮುಂದೆ ಇದ್ದೀರಿ. ನನಗೆ ಇಲ್ಲಿ ಕಾಣುತ್ತೆ, ಇವಾಗ ಇಲ್ಲಿ ಎರಡು ಪ್ರತಿಮೆಗಳನ್ನು ನಾನು ಕಾಣ್ತಾ ಇದ್ದೇನೆ. ಒಂದು ಉಡುಪಿ ಬಡಗುಬೆಟ್ಟು ಕೋಆಪರೇಟಿವ್ ಸೊಸೈಟಿಯ ಪ್ರತಿನಿಧಿ ಪ್ರತಿಮೆಯಾಗಿ ನಾನು ಕಾಣ್ತಿದ್ದೇನೆ ಇಂದ್ರಾಳಿ ಜಯಕರಣ್ಣವರನ್ನು. ಹಾಗೆಯೇ ಇನ್ನೊಂದು ನಾನು ನೋಡ್ತಾ ಇದ್ದೇನೆ ಮಂದರ್ತಿ ಸಹಕಾರಿ ಸಂಸ್ಥೆಯ ಅಧ್ಯಕ್ಷರಾದಂಥ ಗಂಗಾಧರಣ್ಣವರನ್ನು. ಈ ಎರಡು ಸಂಸ್ಥೆಗಳು ನಾನು ಯಾಕೆ ಉಲ್ಲೇಖ ಮಾಡ್ತಾ ಇದ್ದೇನೆ ಕೇಳಿದ್ರೆ, ನಾನು ವಿಷಯಕ್ಕೆ ಬರುವ ಮೊದಲು ಪೀಠಿಕೆಯಾಗಿ ಈ ಎರಡು ಸಂಸ್ಥೆಗಳು ಕೂಡ ಶತಮಾನವನ್ನು ಪೂರೈಸಿದಂಥ ಸಂಸ್ಥೆಗಳು. ಒಂದು ಚಪ್ಪಾಳೆ ಹೊಡಿಬೇಕು ತಾವು. ಅಂದ್ರೆ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಪ್ರಾರಂಭ ಆದಂಥ ಸಹಕಾರಿ ಬಡಗುಬೆಟ್ಟು ಕೋಆಪರೇಟಿವ್, ನಾನು ಕೂಡ ಅದರ ನೇರ ಸಂಪರ್ಕ, ಅದರ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿದವನು ನಾನು. ಹಾಗೆ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಮಂದರ್ತಿ ಸಹಕಾರಿ ಸಂಸ್ಥೆ ಜನನ ಆಗುತ್ತೆ. ಅದನ್ನು ಕೂಡ ತಾವು ಅತ್ಯಂತ ಅರ್ಥಪೂರ್ಣವಾಗಿ ಅದ್ಧೂರಿಯಾಗಿ ಅದರ ಶತಮಾನವನ್ನು ಇಲ್ಲಿ ಆಚರಣೆ ಮಾಡಿದ್ದೀರಿ. ಈ ಎರಡು ಪ್ರತಿಮೆಗಳನ್ನು ಇಟ್ಟುಕೊಂಡು ಅವರ ಜೊತೆ ಇರುವಂತಹ ಈ ಒಂದು ಸಾಂಘಿಕ ಶಕ್ತಿ ಇದೆ ಇದೆ ಇದೆಲ್ಲ ಇವರ ಎದುರಿನಲ್ಲಿ ನಾನು ಈ ಒಂದು ದಿಕ್ಸೂಚಿ ಉಪನ್ಯಾಸವನ್ನು ಯಾವ ರೀತಿ ನೀಡಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ನನಗೆ ತಳಮಳ ಆಗಿತ್ತು. ಆದರೂ ಕೂಡ ಶಿಕ್ಷಣ ಮತ್ತು ಸಹಕಾರಿ ಕ್ಷೇತ್ರಗಳೇನಿದ್ದಾವೆ ಇವುಗಳಿಗೆ ಒಂದು ಅನ್ಯೋನ್ಯವಾದ ಸಂಬಂಧ ಇದೆ.
ದಿನ ಈ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡ ಮಂದರ್ತಿ ಸೇವಾ ಸಹಕಾರಿ ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನಿರ್ದೇಶಕ ಮಂಡಳಿ ಸದಸ್ಯರು ಹಾಗೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರಿಗೆ ಜಿಲ್ಲೆಯ ಸಹಕಾರಿ ಯೂನಿಯನ್ನ ಎಲ್ಲ ನಿರ್ದೇಶಕರ ಪರವಾಗಿ, ಸಿಬ್ಬಂದಿ ವರ್ಗದವರ ಪರವಾಗಿ, ಜಿಲ್ಲೆಯ ಸಮಸ್ತ ಸಹಕಾರಿಗಳ ಪರವಾಗಿ, ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲದ ಪರವಾಗಿ ನಾನು ಕೈ ಮುಗಿದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ವೇದಿಕೆಯಲ್ಲಿ ಈಗಾಗಲೇ ಸಪ್ತಾಹವನ್ನು ಉದ್ಘಾಟನೆ ಮಾಡಿ ನಿರ್ಗಮಿಸಿದ ಮಂದರ್ತಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಅನುವಂಶಿಕ ಮುಕ್ತೇಸರು ಗೌರವಾನ್ವಿತರಾದ ಎಚ್ ಧನಂಜಯ ಶೆಟ್ಟಿಯವರೇ, ವೇದಿಕೆಯಲ್ಲಿ ಸರ್ಕಾರದ ಇಲಾಖಾ ಅಧಿಕಾರಿಯಾಗಿದ್ದುಕೊಂಡು ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಅತಿಥಿ ಸ್ಥಾನದಲ್ಲಿ ಉಪಸ್ಥಿತರಿರುವ ಉಡುಪಿ ಜಿಲ್ಲಾ ಸಹಕಾರ ಸಂಘಗಳ ಉಪನಿಬಂಧಕರಾದ ಲಾವಣ್ಯ ಮೇಡಮ್ ಅವರೇ, ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಅವಕಾಶ ಮಾಡಿಕೊಡುವುದರೊಂದಿಗೆ ಮಂದರ್ತಿ ಸೇವಾ ಸಹಕಾರಿ ಸಂಸ್ಥೆಯ ಒಂದು ಚುಕ್ಕಾಣಿಯನ್ನು ಹಿಡಿದು ಎಲ್ಲರನ್ನೂ ಸೇರಿಸಿಕೊಂಡು ಅನೇಕ ಸಮಾಜಮುಖಿ ಕಾರ್ಯಕ್ರಮವನ್ನು ಮುನ್ನಡೆಸುತ್ತಿರುವ ನಮ್ಮ ಜಿಲ್ಲಾ ಸಹಕಾರಿ ಯೂನಿಯನ್ನ ನಿರ್ದೇಶಕರು ನನ್ನ ಆತ್ಮೀಯರಾದ ಗಂಗಾಧರ್ ಶೆಟ್ಟಿಯವರೇ, ನಮ್ಮ ಜಿಲ್ಲಾ ಸಹಕಾರಿ ಯೂನಿಯನ್ನ ನಿರ್ದೇಶಕ ಮಂಡಳಿಯ ಸದಸ್ಯರಾದ ಹಿರಿಯರು ಗೌರವಾನ್ವಿತರಾದ ಕಟ್ಪಾಡಿ ಶಂಕರ ಪೂಜಾರಿ ಅವರೇ, ಕೊರಗ ಪೂಜಾರಿ ಅವರೇ, ಇವತ್ತಿನ ಕಾರ್ಯಕ್ರಮ ನಿರ್ವಹಣೆ ಮಾಡುವುದರೊಂದಿಗೆ ನಮ್ಮ ಜಿಲ್ಲಾ ಸಹಕಾರಿ ಯೂನಿಯನ್ನ ನಿರ್ದೇಶಕರಾಗಿ ನಮ್ಮೊಂದಿಗೆ ಯಾವತ್ತೂ ಕೈ ಜೋಡಿಸುತ್ತಿರುವ ಶ್ರೀಧರ್ ಅವರೇ, ನಿರ್ದೇಶಕರಾದ ಸುರೇಶ್ ರಾವ್ ಅವರೇ, ಮನೋಜ್ ಕರ್ಕೇರ್ ಅವರೇ, ಈ ಸಂಸ್ಥೆಯ ಉಪಾಧ್ಯಕ್ಷರಾದ ಶಂಭು ಶಂಕರ್ ರಾವ್ ಅವರೇ, ವಿಶೇಷವಾಗಿ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಗೌರವಿಸಲ್ಪಟ್ಟ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರಾಗಿ ವೃತ್ತಿಯಲ್ಲಿ ನಿವೃತ್ತಿಗೊಂಡ ಅರುಣ್ ಕುಮಾರ್ ಅವರೇ, ಈ ಒಂದು ಮಂದರ್ತಿ ಸೇವಾ ಸಹಕಾರಿ ಸಂಸ್ಥೆಯ ನಿರ್ದೇಶಕ ಮಂಡಳಿಯ ಸದಸ್ಯರು, ಹಿರಿಯರು, ಗೌರವಾನ್ವಿತರು, ನನ್ನ ಮಾರ್ಗದರ್ಶಕರಾದ ಶೇಡಿಗೊಂಡು ವಿಠಲ್ ಶೆಟ್ಟಿ ಅವರೇ ಹಾಗೂ ನಿರ್ದೇಶಕರಾದ ನಿತ್ಯಾನಂದ ಶೆಟ್ಟಿ ಅವರೇ, ಚಂದ್ರಶೇಖರ್ ಅವರೇ, ಸಂತೋಷ್ ಶೆಟ್ಟಿ ಅವರೇ, ಅರುಣ್ ಕುಮಾರ್ ಶೆಟ್ಟಿ ಅವರೇ, ಪ್ರವೀಣ್ ಕುಮಾರ್ ಶೆಟ್ಟಿ ಅವರೇ, ಕೇಂದ್ರ ಸಹಕಾರಿ ಬ್ಯಾಂಕಿನ ಪ್ರತಿನಿಧಿ ಮಂದರ್ತಿ ಸೇವಾ ಸಹಕಾರಿ ಸಂಸ್ಥೆಯ ನಿರ್ದೇಶಕರಾದ ರಾಜಾರಾಮ್ ಶೆಟ್ಟಿ ಅವರೇ, ಮಹಿಳಾ ಪ್ರತಿನಿಧಿಯಾದ ಶ್ರೀಮತಿ ರಾಧಾ ಮೇಡಮ್ ಅವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತ ಸಹಕಾರಿಗಳೇ, ಈ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದ ರಾಮಕೃಷ್ಣ ಶೆಟ್ಟಿ ಅವರೇ, ಎಲ್ಲ ಗೌರವಾನ್ವಿತ ಸಿಬ್ಬಂದಿ ವರ್ಗದವರೇ, ಇಲ್ಲಿ ಉಪಸ್ಥಿತರಿರುವ ಎಲ್ಲ ಈ ಜಿಲ್ಲೆಯ ಬೇರೆ ಬೇರೆ ಸಹಕಾರಿ ಸಂಸ್ಥೆಗಳಿಂದ ಆಗಮಿಸಿದ ಗೌರವಾನ್ವಿತ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ನಿರ್ದೇಶಕರೇ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರೇ ಹಾಗೂ ಸಿಬ್ಬಂದಿ ವರ್ಗದವರೇ, ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತ ಸಹಕಾರಿಗಳೇ, ಪತ್ರಕರ್ತರೇ, ಮಾಧ್ಯಮ ಬಂಧುಗಳೇ, ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲಿ ಒಂದೊಂದು ದಿನ ಕಾರ್ಯಕ್ರಮ ಹಾಕೊಂಡಿದ್ದೇವೆ. ಜಿಲ್ಲೆಯ ಸಮಸ್ತರು ಈ ಒಂದು ಸಹಕಾರ ಸಪ್ತಾಹದಲ್ಲಿ ಭಾಗಿಯಾಗಬೇಕು, ಅನೇಕ ವಿಚಾರಗಳ ಬಗ್ಗೆ ಚಿಂತನ ಮಂಥನ ಆಗಬೇಕು, ಸಂವಾದ ಆಗಬೇಕು. ಸಂಪನ್ಮೂಲ ವ್ಯಕ್ತಿಗಳು ಏನು ವಿಚಾರವನ್ನು ತಿಳಿಸ್ತಾರೆ ಅದನ್ನು ಸಹಕಾರಿಗಳು ಸ್ವಲ್ಪ ವಿಚಾರವನ್ನು ಮನನ ಮಾಡಿಕೊಳ್ಬೇಕೆನ್ನುವಂಥ ಉದ್ದೇಶದಿಂದ ಹತ್ತೊಂಬತ್ತನೇ ದಿನದ ಕಾರ್ಯಕ್ರಮ ಆದ ನಂತರ ಇಪ್ಪತ್ತನೇ ದಿನದ ಕಾರ್ಯಕ್ರಮ ಉಡುಪಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ಉಡುಪಿಯ ಅಜ್ಜರ್ಕಳ ಮೈದಾನದಲ್ಲಿ ಒಂದು ವಿಶಿಷ್ಟ ರೀತಿಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಾವು ಇವತ್ತು ಸಭಾಂಗಣದಲ್ಲಿ ನೋಡುವಾಗ ಇಪ್ಪತ್ತೈದು ವರ್ಷ ಕೆಳಗಿನವರು ಅಥವಾ ಮೂವತ್ತು ವರ್ಷ ಕೆಳಗಿನವರು ಒಂದೆರಡು ಜನ ಮಾತ್ರ ಇದ್ದಿರ್ಬೋದಲ್ವಾ? ಯಾಕೆ ಯುವ ಜನಾಂಗ ಸಹಕಾರಿ ಕ್ಷೇತ್ರಕ್ಕೆ ಬರ್ತಾ ಇಲ್ಲ? ಆದಷ್ಟು ಯುವ ಜನಾಂಗವನ್ನು ಸಹಕಾರಿ ಕ್ಷೇತ್ರಕ್ಕೆ ತರಬೇಕೆನ್ನುವ ಉದ್ದೇಶ ಇಟ್ಟುಕೊಂಡು ಸಮಾರೋಪ ಕಾರ್ಯಕ್ರಮವನ್ನು ಉಡುಪಿ ಅಜ್ಜರ್ಕಾಡು ಮೈದಾನದಲ್ಲಿ ಆರು ಸಾವಿರ ವಿದ್ಯಾರ್ಥಿಗಳು, ಹದಿನೆಂಟು ವರ್ಷ ಮೇಲ್ಪಟ್ಟ ವಿದ್ಯಾರ್ಥಿಗಳನ್ನು ಉಡುಪಿ ಜಿಲ್ಲೆಯ ಹದಿನೈದು ಕಾಲೇಜುಗಳಿಂದ ನಿನ್ನೆ ಒಂದು ಮೀಟಿಂಗ್ ಆಗಿದೆ. ಮಾನ್ಯ ಜಿಲ್ಲಾಧಿಕಾರಿಯವರು ಸಂಪೂರ್ಣ ಸಹಕಾರ ನೀಡುವುದರ ಮುಖಾಂತರ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಶಾಸಕರೆಲ್ಲ ಭಾಗವಹಿಸ್ತಾರೆ, ಬೇರೆ ಬೇರೆ ಲೋಕಸಭಾ ಸದಸ್ಯರು ಭಾಗವಹಿಸ್ತಾರೆ, ಜನಪ್ರತಿನಿಧಿಗಳು ಭಾಗವಹಿಸ್ತಾರೆ. ನಮ್ಮ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾದ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವವರಿದ್ದಾರೆ. ಒಳ್ಳೆಯ ಸಂಪನ್ಮೂಲ ವ್ಯಕ್ತಿಯನ್ನು ಬೆಂಗಳೂರಿಂದ ಕರೆಸಿ ವಿದ್ಯಾರ್ಥಿಗಳಲ್ಲಿ ಒಂದು ಮೋಟಿವೇಶನ್ ತರುವಂತಹ ಕಾರ್ಯಕ್ರಮವನ್ನು ಇಪ್ಪತ್ತನೇ ದಿನದ ಕಾರ್ಯಕ್ರಮ, ಸಮಾರೋಪ ಕಾರ್ಯಕ್ರಮ ಸಂಪೂರ್ಣ ಯುವ ಜನತೆಗಾಗಿ ಆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಾವೆಲ್ಲ ವೇದಿಕೆಯಲ್ಲಿ ಮಾತನಾಡ್ತೇವೆ, ಯುವಕರು ಬರಬೇಕು, ಯುವ ಜನಾಂಗ ಬರಬೇಕಂತ. ಅವಕಾಶವನ್ನು ಖಂಡಿತವಾಗಿಯೂ ಎಲ್ಲ ಸಹಕಾರಿ ಸಂಸ್ಥೆಗಳ ಮುಖಾಂತರ ಯುವ ಜನಾಂಗಕ್ಕೆ ಒದಗಿಸುವುದರ ಮುಖಾಂತರ ಇನ್ನಷ್ಟು, ಯಾಕಂದ್ರೆ ಅವರಲ್ಲಿ ಇನ್ನಷ್ಟು ಚಾಕಚಕ್ಯತೆ ಇದೆ. ಇವತ್ತು ಎಲ್ಲ ಕ್ಷೇತ್ರಗಳಲ್ಲಿ ಅನೇಕ ಸಾಧನೆಗಳನ್ನು ಮಾಡಿದ ನಮ್ಮ ಯುವ ಜನಾಂಗ ನಮ್ಮೊಂದಿಗೆ ಇದೆ. ಅವರನ್ನೆಲ್ಲ ಸೇರಿಸುವ ಉದ್ದೇಶದಿಂದ ಸಮಾರೋಪ ಕಾರ್ಯಕ್ರಮವನ್ನು ಈ ರೀತಿಯಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡುವವರಿದ್ದರೆ ಎಲ್ಲ ಸಹಕಾರಿಗಳು ಈ ಕಾರ್ಯಕ್ರಮದಲ್ಲಿ ಸಹ ತಾವು ಸಕ್ರಿಯವಾಗಿ ಭಾಗವಹಿಸಿ ಕಾರ್ಯಕ್ರಮಗಳೆಲ್ಲವನ್ನು ಯಶಸ್ವಿಗೊಳಿಸಬೇಕಂತ ಉಡುಪಿ ಜಿಲ್ಲಾ ಸಹಕಾರಿ ಯೂನಿಯನ್ನ ಪರವಾಗಿ, ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲದ ಪರವಾಗಿ ನಾನು ವಿನಂತಿಸಿಕೊಳ್ಳುತ್ತಾ, ಈಗಾಗಲೇ ಈ ಒಂದು ಕಾರ್ಯಕ್ರಮವನ್ನು ಒಳ್ಳೆಯ ರೀತಿಯಲ್ಲಿ ಅರ್ಥಪೂರ್ಣವಾಗಿ ನಮ್ಮ ನಿವೃತ್ತ ಸಹಾಯಕ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರಾದ ಅರುಣ್ ಕುಮಾರ್ ಇರ್ಬೋದು, ಬೇರೆ ಬೇರೆ ವಿವಿಧ ರೀತಿಯ ಸಹಕಾರ ಸಂಸ್ಥೆಗಳು, ಹಾಲು ಉತ್ಪಾದಕರ ಸಹಕಾರ ಸಂಸ್ಥೆ ಇರ್ಬೋದು, ಅಥವಾ ಬೇರೆ ಬೇರೆ ಸಂಸ್ಥೆಯ ಪ್ರಮುಖರನ್ನು ಗೌರವಿಸುವಂತಹ ಕಾರ್ಯಕ್ರಮ ಇರ್ಬೋದು, ಕ್ಯಾಲೆಂಡರ್ ಬಿಡುಗಡೆ ಮಾಡುವಂತಹ ಕಾರ್ಯಕ್ರಮ ಇರ್ಬೋದು, ಹಾಗೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಮ್ಮ ಅಧ್ಯಕ್ಷರಾದ ಗಂಗಾಧರ್ ಶೆಟ್ಟರ್, ಶಂಭುಶಂಕರ್ ರಾವ್ ಮತ್ತು ಆಡಳಿತ ಮಂಡಳಿ ಸದಸ್ಯರೆಲ್ಲ ಸಹಕಾರದೊಂದಿಗೆ ಹಮ್ಮಿಕೊಂಡಿದ್ದೀರಿ. ಸಹಕಾರ ಚಳವಳಿಯ ಶುಭಾಶಯಗಳನ್ನು, ಸಹಕಾರ ಸಪ್ತಾಹದ ಶುಭಾಶಯಗಳನ್ನು ಸಮಸ್ತರಿಗೆ ಕೊಡುತ್ತಾ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಎಲ್ಲರಿಗೆ ಜಿಲ್ಲೆಯ ಸಮಸ್ತ ಸಹಕಾರಗಳ ಪರವಾಗಿ ವಂದಿಸುತ್ತಾ, ಸಹಕಾರ ರಥ ಇವತ್ತು ನಮ್ಮ ಧನಂಜಯ ಶೆಟ್ಟರು ದುರ್ಗಾ ಪರಮೇಶ್ವರಿ ದೇವಿಯ ಸನ್ನಿಧಿಯಲ್ಲಿ ಚಾಲನೆ ಕೊಟ್ಟಿದ್ದಾರೆ. ಏಳು ದಿನಗಳ ಕಾಲ ಇಡೀ ಉಡುಪಿ ಜಿಲ್ಲೆಯಾದ್ಯಂತ ಬೇರೆ ಬೇರೆ ವಿಚಾರಗಳನ್ನು ಸಹಕಾರಿಗಳಿಗೆ ತಿಳಿ ಹೇಳುವುದರ ಮುಖಾಂತರ ಅದು ತಿರುಗ್ತಾ ಇದೆ. ನಮ್ಮ ಶ್ರೀಧರ್ ಅವರು ಅದರ ಜವಾಬ್ದಾರಿಯನ್ನು ಸಹ ವಹಿಸಿಕೊಂಡಿದ್ದಾರೆ. ಆ ಇಂಥ ಎಲ್ಲ ಕಾರ್ಯಕ್ರಮಕ್ಕೆ ತಮ್ಮ ಸಹಕಾರವನ್ನು ಯಾಚಿಸ್ತಾ.